ದೊಡ್ಡ 7 ಮೀಟರ್ ಕೊಡ್ತಾರೆ ಅವ್ರೇನು.
ನಾಲೆಜ್ ಇಟ್ಕೊಂಡು ಮಾತಾಡಿದ್ರೆ ಚಲೋ.
ನ್ಯೂಸ್ ಚಾನಲ್ ಅಲ್ಲಿ
ಡಿ ಬಾಸ್ ಕೇಳತ್ತೇನೆ.
ಅದ್ರ ಬಗ್ಗೆ ಅವ್ರು ಮಾತಾಡ್ತಾರಲ್ಲ ಅಣ್ಣ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ನಾಲೆಜ್ ಇಟ್ಕೊಂಡು ಮಾತಾಡಿದ್ರೆ ಚಲೋ. ನಾಲೆಜ್ ಇಟ್ಕೊಂಡು ಮಾತಾಡಿದ್ರೆ ಚಲೋ. ಸಿಕ್ಕಿದ ಚಾನ್ಸ್ ಅಂತ ಹಂಗ ಇನ್ನೊಬ್ರದ್ದು ಬಜ್ಜಿ ಕರಿಬಾರ್ದು. ಅವರ
ಇದು ಆಕ್ಚುಲಿ ಚೆನ್ನಾಗಿರೋ.
ಅವರ ಫಸ್ಟ್ ಅವ್ರ ಬಗ್ಗೆ ಭಾಳ ಒಳ್ಳೆ ಥರದ ಮಾತಾಡಿದ್ದಾರೆ.
ನಟ ದರ್ಶನ್ ಅಭಿನಯದ ಸಾರಥಿ ಚಿತ್ರ ಭರ್ಜರಿ ಓಪನಿಂಗ್ ಕಂಡಿದೆ. ನರ್ತಕಿ ಥಿಯೇಟರ್ನಲ್ಲಿ ಚಿತ್ರ ಆರಂಭವಾಗಿ ದರ್ಶನ್ ಎಂಟ್ರಿ ಕೊಡ್ತಾ ಇದ್ದಂತೆ ಅಭಿಮಾನಿಗಳು ಹುಚ್ಚೆದ್ದು ಕುಣಿದ್ರು, ಶಿಳ್ಳೆ ಹೊಡೆದು ಸಂಭ್ರಮಿಸಿದ್ರು, ಸ್ಕ್ರೀನ್ ಹತ್ತಿರವೇ ತೆರಳಿ ಕುಣಿದು ಕುಪ್ಪಳಿಸಿದ್ರು.
ಈಗ ಸ್ವಲ್ಪ ಮ್ಯಾನರ್ಸ್ ಲೆಸ್ ಮಾತಾಡೋದು.
से दूर रहना चाहिए। हैं? अबे पढ़ाई लिखाई में ध्यान लगाओ, आइए वाइए।
ಅವ್ರು ಮಾತಾಡ್ತಿರೋದು ಅಂದ್ರೆ ಸ್ವಲ್ಪ ತುಂಬಾ ತಪ್ಪಾಗಿದೆ ಅಂತ ಅನಿಸ್ತೈತೆ ಅಣ್ಣ.
ಹಂಗೇನು ತಪ್ಪಿಲ್ಲ. ಯಾವ ಮ್ಯಾಟ್ರಿಗೆ ಆಗೈತಲ್ಲ ಅದ್ರ ಬಗ್ಗೆ ಅಂತೂ ಮಾತಾಡತ್ತಾರ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಒಬ್ರದ್ದು ಮರ್ಯಾದೆ ತೆಗಿಯೋಂಗೆ ಮಾತಾಡಬಾರ್ದು ಅಂತ ಹೇಳೋದು.
ಸರಿ, thanks. ಅಲ್ಲಿ ತುಂಬ ದರ್ಶನ್ ಅವ್ರ ಬಗ್ಗೆ ಅಥವಾ ಅಜಿತ್ ಹನ್ಮಕ್ನವರು ತುಂಬ ಈ ಥರ ನ್ಯೂಸ್ ಚಾನಲ್ ತುಂಬ ಕೆಟ್ಟದಾಗಿ ಅಥವಾ ಆ ಥರ ತೋರಿಸ್ತಿದ್ದಾರೆ, ಅದು ಸರಿನಾ ಅಥವಾ ಏನು ಸುಳ್ಳ?
ಅದು ಏನಾದರೂ ಕರೆ ಇದ್ರೆ ಅವ್ರಿಗೆ ಶಿಕ್ಷೆ ಆಗಲಿ ದೋಸು. ಸುಮ್ಮನೆ ತೋರಿಸಿದ್ರೆ ಆಗಲ್ಲ. ಇನ್ನೂ ಕಾನೂನು ಗೊತ್ತಾಗಿಲ್ಲಲ್ವ? ಕಾನೂನು ಪ್ರೂಫ್ ಮಾಡ್ತಂದ್ರೆ ಅವ್ರಿಗೆ ಮಾಡಲಿ. ಸುಮ್ಮನೆ ಇರ್ಲದ ಆರೋಪ ಹೊರಿಸಿದ್ರೆ ಸರಿ ಇರಂಗಿಲ್ಲ. ಅವರೊಬ್ಬರು ದೊಡ್ಡ ನಟ ಈ ಕರ್ನಾಟಕದಲ್ಲಿ.
ಎಸ್, ಹಳ್ಳಿ ಹಳ್ಳಿ ವಿಲೇಜ್ ವಿಲೇಜ್ ಹೋದ್ರು ಕೂಡ ನಮ್ಮ ಬಾಸ್ ಅಂತ ಹೇಳಿ.
ಬಾಸ್ ಬಂದು
D boss Darshan. D boss, D boss, D boss, D boss, D boss,
D boss, D boss,
D boss, challenging star Darshan, ಕರ್ನಾಟಕದ ಡಿ ಬಾಸ್, ಸ್ಯಾಂಡಲ್ವುಡ್ನ ಡಿ ಬಾಸ್ ಅಭಿಮಾನಿಗಳ ದಾಸ.
D boss.
D ಬರೀ ಡಿ ಬಾಸ್ ಅಲ್ಲ, Duryodhana boss. D boss,
D boss,
D boss.
ಈಗ ಹೇಳೋ ತಪ್ಪಾಗ್ತದೆ ಅನ್ಸುತ್ತೆ.
ಆಮೇಲೆ
ಏನಾರ ಕಾನೂನಿಂತ ಏನಾದರೂ ಕರೆಕ್ಟ್ ಆಗಿದ್ರೆ ಆದ್ರೆ ಅವ್ರಿಗೆ ಇದು ಆಗಿದೆ.
ಆಮೇಲೆ ಲ್ಯಾಂಬರ್ಗಿನಿ ಅಥವಾ ಅದು ಬುಲೋರ್ ಆ ಥರ ಎಲ್ಲ ಕಾಮಿಡಿ ಮಾಡಿ ಅದೆಲ್ಲ ಹೇಳ್ತಿದ್ದಾರೆ.
ಪುನೀತ್ ರಾಜ್ಕುಮಾರ್ ಜೊತೆ ಕಂಪೇರ್ ಮಾಡ್ಕೊಂಡು ಈ ಮನುಷ್ಯ ಮಾತಾಡಿದ್ದು. ಇವತ್ತು ಅವರ ಹತ್ರ ಲ್ಯಾಂಬರ್ಗಿನಿ ಉರುಸಿದೆ, ನನ್ನ ಹತ್ರ ಲ್ಯಾಂಬರ್ಗಿನಿ ಉರುಸಿದೆ ಅಂತ. ಈಗ ಹೋಗ್ತಾ ಇರೋದು ಮಹೀಂದ್ರ ಬೊಲೆರೋದಲ್ಲಿ ಹೋಗ್ತಾ ಇರೋದು, ಮಹೀಂದ್ರ ಬೊಲೆರೋದಲ್ಲಿ ಹೋಗ್ತಾ ಇರೋದು, ಈಗ ಕರ್ಕೊಂಡು ಹೋಗ್ತಾ ಇರೋದು ಪೊಲೀಸರು.
ಅವ್ರ ಬಗ್ಗೆ ಅಲ್ಲ, ಜಸ್ಟ್ ಈಗ ನ್ಯೂಸ್ ಚಾನಲ್ ತೋರಿಸ್ತಿದಾರಲ್ಲ ಅಣ್ಣ ಅವ್ರ ಬಗ್ಗೆ,
ದೊಡ್ಡ 7 ಮೀಟರ್ ಕೊಡ್ತಾರೆ ಅವ್ರೇನು ತೋರಿಸ್ತಾರೆ
ತೋರಿಸ್ತಿದಾರಲ್ಲ ಅಣ್ಣ ಅವ್ರ ಬಗ್ಗೆ,
ದೊಡ್ಡ 7 ಮೀಟರ್ ಕೊಡ್ತಾರೆ ಅವ್ರೇನು ತೋರಿಸ್ತಾನೆ ಇರ್ತಾರೆ, ಅವ್ರೇನು ತೋರಿಸ್ತಾನೆ ಇರ್ತಾರೆ ಅವ್ರ.
ಏನ್ ಅನ್ಸತಿ ಅಣ್ಣ, ಸರಿ ಅಥವಾ
ಏನ್ ಅನ್ಸತ್ತೆ ಅವ್ರು ಏನ್ ಯಾವ್ದು ನಿಜಾನ ಸುಳ್ಳನ್ನ ಏನೋ ತಿಳ್ಕೊಳಲ್ಲ, ಏನಿಲ್ಲ. ಸುಮ್ಮನೆ ಸುದ್ದು ಸುಳ್ಳು ಸುದ್ದು ಸುಳ್ಳು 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 ಹೇಳ್ತಾ ಇರ್ತಾರೆ ಅವರು. ಏನು ಮಾಡ್ತಾರೆ ಅವರು? ಅವ್ರು ಡಿ ಬಾಸ್ ಅವ್ರು ಮಾಡ್ಯಾರೋ ಇಲ್ಲ ಗೊತ್ತಿಲ್ಲ. ಇನ್ನು ನೀವು ಅವ್ರು ಯಾರೋ ಪೊಲೀಸರು ಹೇಳೇ ಇಲ್ಲ. ಅವ್ರಿಗಿಂತ ಮುಂಚೆನೇ ಇವರೇ ಎಲ್ಲ ಸಾಕ್ಷಿ ಇವರೇ ಸೃಷ್ಟಿ ಮಾಡ್ಕೊಂಡ್ರೆ ಎಲ್ಲ ಸಾಕ್ಷಿನ. ಅವ್ರೇನು ತಪ್ಪು ಮಾಡ್ಯಾರೋ ಇಲ್ಲ ಗೊತ್ತಿಲ್ಲ. ಏನು ಅವ್ರು ಅಕಸ್ಮಾತ್ ತಪ್ಪು ಮಾಡಿದ್ರೆ ಕಾನೂನು ಪ್ರಕಾರ ಏನು ನಡೀತದೆ ಅದು ನಡೀಲಿ, ಆಗಲಿ. ಬಟ್ ಈ 7 ಮೀಟ್ರ್ ಗುಟ್ಟು ಮೀಡಿಯಾ ಇದೆ, ಇವರು ಏನು ಮಾಡ್ತಾರೆ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಏನ್ ಮಾಡ್ತೀಯಾ ಪಾಪ.
ಈಗ ಸುವರ್ಣ ನ್ಯೂಸಲ್ಲಿ ಅಜಿತ್ ಹನುಮಕ್ಕನವ್ರು ಅವ್ರ ಬಗ್ಗೆ.
ಅವರು
ಅವರು ಅಜಿತ್ ಹನುಮಂತರು ಏನಂದ್ರೆ ಒಂದು ತಲೆ ಹಿಡ್ಕ ನನ್ನ ಮಗ ಅವನು.
ಅಜಿತ್ ಹನುಮಂತ ಏನಂದ್ರೆ ಒಂದು ತಲೆ ಹಿಡ್ಕ ನನ್ನ ಮಗ ಅವನು. ಅವನು ಒಂಥರ ಇದ್ದಾಗ ಒಂಥರ ಮಾತಾಡ್ತಾನೆ. ಮೊದಲಿಗೆಲ್ಲ ಡಿ ಬಾಸು ಅವ್ರ ಫ್ಯಾನ್ಸ್ಗಿಂತ ಅವ್ರಿಗೆ ಅಷ್ಟು ಫ್ಯಾನ್ಸ್ ಯಾರಿಗಿಲ್ಲ ಅಂತ ಅದು ಇದು ಅಂತ ಹೇಳ್ತಿದ್ರು. ಇವಾಗ ಅವರ ವಿರುದ್ಧನೇ ಆಪೋಸಿಟೇ ಮಾತಾಡಕತ್ರು. ಒಂದು ದೊಡ್ಡ ತಲೆ ಹಿಡ್ಕ ನನ್ನ ಮಗ, ಅವ್ರ ಬಗ್ಗೆ ಏನು ಮಾತಾಡ್ತೀರಿ? ಅವ್ರು ಯಾರೋ ರಾಧಕ್ಕ ಯಾರೋ ಬಾ ಅವರು ಎಲ್ಲ ಬರೀ ಆಪೋಸಿಟೇ ಮಾತಾಡಕತ್ತಾರ.
ಆನೆ ನಡೆದಿದ್ದೆ ದಾರಿ, ಬರ್ತಾ ಇದೀನಿ, ತಾಕತ್ತಿದ್ರೆ ಕಟ್ಟಾಕಿ ಅಂತ ಸಿನಿಮಾ ಡೈಲಾಗ್ ಹೊಡೆದಿಯಲ್ಲ. ಗೋಲ್ಡನ್ ಜಿಮ್ ಅಲ್ಲಿ ಅಡಿಗೆ ಕೂತಿದ್ದಾಗ ಸೈಲೆಂಟ್ ಆಗಿ ಬಂದು ಜೀಪ್ ಹತ್ತಿ ಎತ್ತಾಕೊಂಡ್ ಬಂದ್ರಲ್ಲ ನಮ್ಮ ಕರ್ನಾಟಕ ಪೊಲೀಸ್, ಅದು ತಾಕತ್ತು.
ನೋಡೋಣ, ಅವರು ಹೊರಗೆ ಬರಲಿ ನೋಡೋಣ.
ಅವ್ರು ತಪ್ಪು ಮಾಡಿದ್ದಾರೆ ಅಂತ ಆ ಥರ ಎಲ್ಲ ಮಾತಾಡ್ತಾರೆ.
ಯಾರು ತಪ್ಪು ಮಾಡಿದಾರೆ ಅವ್ರ ಪಾಪ ರೇಣುಕಾಸ್ವಾಮಿ, ಯಾರು ರೇಣುಕಾಸ್ವಾಮಿ ಅಲ್ಲ, ರೇಣುಕಾಸ್ವಾಮಿ ಅವ್ರೇನು ಒಂದು ಹೆಣ್ಮಕ್ಳಿಗೆ ಆ ಥರ ವಿಡಿಯೋ ಕಳ್ಸೋದು ಆಗಲಿ, ಅದೇನೇನೋ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡೋದಾಗಲಿ ಅವೆಲ್ಲ ತಪ್ಪು.
ಕೆಟ್ಟ ಕೆಟ್ಟದಾಗಿ ಮೆಸೇಜು ವಿಡಿಯೋಸ್
ಆ ಥರ ಮಾಡೋಕೆ ಹೋಗ್ಬಾರ್ದು. ಅವ್ರು ಅಕಸ್ಮಾತ್ ಮಾಡಿದರೆ ಅವ್ರು ಮಾಡಿರೋದು ತಪ್ಪು ಮಾಡಿರೋಕೆ ಏನು ಶಿಕ್ಷೆ ಕೊಡಬೇಕಿತ್ತು, ಬಟ್ ಆ ಶಿಕ್ಷೆ ಅಲ್ಲ ಅದು, ಕೊಲೆ ಮಾಡೋದಲ್ಲ. ನೋಡೋಣ ಏನಾಗುತ್ತೆ, ನ್ಯಾಯ ಏನು ನ್ಯಾಯಾಧೀಶರು ಏನು ಮಾಡ್ತಾರೆ, ತೀರ್ಮಾನ ಏನು ಮಾಡ್ತಾರೆ ನೋಡೋಣ. ಹಾಂ.
ಸರಿ.
ಡಿ ಬಾಸ್ ಭಯಂಗಿಲ್ಲ ಮತ್ತೆ ಡಿ ಬಾಸ್ ಭಯಂಗಿಲ್ಲ ಮತ್ತೆ ಡಿ ಬಾಸ್ಗೆ ಸಪೋರ್ಟ್ ಆಗಿ ಹೇಳ್ಬೇಕು.
ಅಜಿತ್ ಹನುಮಕ್ಕನವರು ಅವ್ರ ಬಗ್ಗೆ ಏನು ಅನ್ನಿಸ್ತೈತೆ ಅಣ್ಣ ನಿಮ್ಗೆ ಹೇಳ್ರಿ? ಅವ್ರು ಅಷ್ಟು ಧೈರ್ಯವಾಗಿ ಎಲ್ಲ ಮಾತಾಡ್ತಿದಾರಲ್ಲ ನ್ಯೂಸ್ ಚಾನಲಲ್ಲಿ, ಏನು ಅನ್ಸುತ್ತೆ ಹೇಳ್ರಿ ಅಣ್ಣ? ಹೇಳ್ರಣ್ಣ, ಏನು ಅಜಿತ್ ಹನುಮಕ್ಕನವ್ರ ಬಗ್ಗೆ ಏನು ಅನ್ಸುತ್ತೆ ಹೇಳ್ರಿ?
ಅವರು ಒಂದು ಒಳ್ಳೆಯ ಪತ್ರಕರ್ತರು.
ಹಾಂ ಅಣ್ಣ, ಮತ್ತೇನು ಅನ್ಸೈತಿ?
ನನ್ನಿಂತ ನನ್ನ ಒಪಿನಿಯನ್ ಹೇಳ್ಬೇಕಾದ್ರೆ.
ಹಾಂ.
ಟಾಟಾ ಬಾಯ್ ಬಾಯ್.